ತಾಳನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ ರಾಗ ತಾಳನಾಟ್ಯಂ ನಟರಾಜ ಸುಂದರಂ ನಾದ ವೇದ ಕಾವ್ಯಂ ನಟರಾಜ ಸುಂದರಂ.
ನಮಸ್ತೆ, ನನ್ನ ಹೆಸರು ಹರ್ಷಿತಾ ಅಂತ. ನಾನು ಬೆಂಗಳೂರಿಂದ ಬರ್ತಾ ಇರೋದು. ಸೊ ಈ ದೇವಸ್ಥಾನ ನನಗೆ ನನ್ನ ಪೇರೆಂಟ್ಸಿಂದ ಗೊತ್ತಾಯಿತು. ಸೊ ಅವ್ರು ಮೋರ್ ದೆನ್ 10 ಇಯರ್ಸಿಂದ ಬರ್ತಾ ಇದ್ದಾರೆ. ಸೊ ಇಲ್ಲಿ ಬಂದಮೇಲೆ ತುಂಬಾ ಉಪಯೋಗ ಆಗಿದೆ. ಸೊ ಇಲ್ಲಿ ಮೇಯ್ನ್ ಏನಂದರೆ 11 11 9 ಕಡ್ಡಿ ಕೊಡ್ತಾರೆ. 9 ಕಡ್ಡಿಯಿಂದ ಪ್ರದಕ್ಷಿಣೆ ಹಾಕ್ತೀವಿ. ಅಲ್ಲೇನು ಪ್ರದಕ್ಷಿಣೆ ಬೇಡ್ಕೋತೀವೋ ತುಂಬಾ ಅಲ್ಲೇನು ಬೇಡ್ಕೊಂಡಿದ್ದೀವೋ ಎಲ್ಲ ಕೂಡ ಆಗುತ್ತೆ. ಆ್ಯಂಡ್ ನನಗೆ ಮೇಯ್ನ್ ಏನಂದರೆ, ನಾನು MCom graduate ಮುಗಿಸಿದ್ದೀನಿ. ಸೊ ಬಿಫೋರ್ ರಿಸಲ್ಟ್ ನನಗೆ ಕೆಲಸ ಆಗಬೇಕು ಅನ್ನೋದು ನನ್ನ ಇಂಟೆನ್ಷನ್ ಇತ್ತು. So recently appointed as an assistant professor, ಅದೊಂದು ತುಂಬ ಖುಷಿ ಇದೆ. ಸೊ ಇದರಿಂದ ಈ ದೇವಸ್ಥಾನಕ್ಕೆ ಬಂದು ಇದಾಯಿತು ಅನ್ನೋದು ಒಂದು ನಂಬಿಕೆ, ಅಲ್ಲಿಂದ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ನನ್ನ ಆಸೆ ಅಷ್ಟೇ.
ನನ್ನ ಹೆಸರು ಕವಿತಾ ಅಂತ. ನವೀನ್, ಸುಜನ್, ರಿಯಾ ಗೌಡ ಅಂತ ನಮ್ಮ ಫ್ಯಾಮಿಲಿ. ನಾವು ತುಮಕೂರಿಂದ ಬಂದಿದ್ದೀವಿ. ಸುಮಾರು ಇದು ನಾವು 5ನೇ ಟೈಮ್ ಬರ್ತಾ ಇರೋದು. ಹೀಗೆ ನಿಮ್ಮದು ಒಂದು ಚಾನಲ್, ಬೇರೆ ಒಂದು ಚಾನಲ್ ಹೆಡ್ಡಿಂದ ನಮಗೆ ಗೊತ್ತಾಯಿತು ಇದು ಜಾಗ. ಸೊ ನಮ್ಗೆ ಇಲ್ಲಿ ಬಂದಮೇಲೆ ತುಂಬ ಒಳ್ಳೆಯದಾಗಿದೆ. ಮೋರೆವರ್ ನಮ್ಮ ಮನಸ್ಸಿಗೆ ಶಾಂತಿ ಸಿಕ್ಕಿದೆ. ತುಂಬ ಒಂದು ಕಷ್ಟದಿಂದ ಬಂದ್ವಿ, ಈಗ ಆ ಕಷ್ಟ ಎಲ್ಲ ಪರಿಹಾರ ಆಗಿದೆ, ಹ್ಯಾಪಿಯಾಗಿದ್ದೀವಿ. ಅದಕ್ಕೆ ಸ್ವಾಮೀಜಿಗೆ ಒಂದು ಅದನ್ನು ಕೃತಜ್ಞತೆ ಹೇಳೋಗ್ಬೇಕು ಅಂತ ಈಗ ಬಂದಿದ್ದೀವಿ. ಒಳ್ಳೇದಾದ್ಮೇಲೆ ಈಗ ಬಂದಿದ್ದೀವಿ ಮತ್ತೆ.